ಗಣ್ಯರೇ, ಮಾಧ್ಯಮದ ಮಿತ್ರರೇ, ಹಿರಿಯರೇ ಹಾಗೂ ಸ್ನೇಹಿತರೆ, 40 ವರ್ಷ ಬಹುಶಃ ಈ ಸಂಸ್ಥೆಯನ್ನು ಕಟ್ಟಂಥವರು ಇವತ್ತು ಯಾರೂ ಇಲ್ಲ, ಕೆಲವರು ಇರ್ಬೋದು ಅಷ್ಟೇ. ಅದರಲ್ಲಿ ವಿಶೇಷವಾಗಿ ನಾನು HMK ಮೂರ್ತಿಯವರನ್ನು ಮತ್ತು ಸಿ ಜಯರಾಮ್ ಅವರಿಗೆ ಬೆನ್ನೆಲುಬಾಗಿ ನಿಂತಂಥವರು ಆಗಿನ ಕಾಲದಲ್ಲಿ. ಅದನ್ನೆಲ್ಲವನ್ನ ನಾನು ನೋಡಿದ್ದೀನಿ. ಬಹುಶಃ ಇವತ್ತು ಯಾರಿಗೂ ಗೊತ್ತಿಲ್ಲ, ಅವತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿ ಇತ್ತು ಮತ್ತು ನಿರ್ಮಾಪಕರ ಸಂಘ. ನನಗೆ ನೆನಪಿದೆ, ಆಗಿನ ಮುಖ್ಯಮಂತ್ರಿಗಳು ಗುಂಡೂರಾವ್ ಅವರನ್ನು ಸಂಪರ್ಕ ಮಾಡಿ ಜಂಟಿಯಾಗಿ ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತು ನಿರ್ಮಾಪಕರ ಸಂಘ ಗುಂಡೂರಾವ್ ಅವರನ್ನು ಮನವಿ ಮಾಡಿಕೊಂಡು ಕನ್ನಡ ಚಿತ್ರರಂಗಕ್ಕೆ ಅವತ್ತಿನ ದಿನ ಟ್ಯಾಕ್ಸ್ ಫ್ರೀ 50% ತಂದಂಥವರು ಇವತ್ತು ಆ ಮಹನೀಯರು. ಅವರನ್ನು ನೆನೆಸ್ಕೊಳ್ತಾ ಇವತ್ತೇನು ಬಹುದಿನಗಳ ಕನಸು ಒಂದು ಸ್ವಂತ ಕಟ್ಟಡ ಆಗಬೇಕು ಅಂತ ಹೇಳಿ ಬಹಳಷ್ಟು ಜನ ಶ್ರಮಿಸಿದ್ರು. ಅದರಲ್ಲಿ ನಿಜವಾಗಿ ನಾನು ಹೆಮ್ಮೆ ಪಡ್ತೀನಿ. ಇವತ್ತು ನಿರ್ಮಾಪಕರ ಸಂಘ ತನ್ನ ಒಂದು ಸ್ವಂತ ನಿವೇಶನವನ್ನು ಕೊಂಡ್ಕೊಂಡು ಅದಕ್ಕೆ ಕಾರಣರಾದಂಥವ್ರು ಯಾರೇ ಇರ್ಬೋದು, ವಿಶೇಷವಾಗಿ ಮುನಿರತ್ನಂ ಇರ್ಬೋದು, ಆಗಿನ ಪದಾಧಿಕಾರಿಗಳಿರ್ಬೋದು, ಆಗಿನ ಅಧ್ಯಕ್ಷಗಳಿರ್ಬೋದು, ಎಲ್ಲರನ್ನೂ ನಾನು ನೆನೆಸ್ಕೊಳ್ತೀನಿ. ಮತ್ತು ಈ ಕಟ್ಟಡ ಆಗಬೇಕಾದ್ರೆ ರಮೇಶ್ ರೆಡ್ಡಿ ಅವರು ಇಲ್ಲಿದ್ದಾರೆ ಅಂತ ಕಾಣುತ್ತೆ. ರಮೇಶ್ ರೆಡ್ಡಿ ಅವರು, ನಾನು ಒಂದು ಮನವಿ ಮಾಡಿಕೊಂಡೆ, ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ರಮೇಶ್ ರೆಡ್ಡಿ ಅವರೇ, ಯಾವುದೇ ಹಂತದಲ್ಲೂ ಕೂಡ ಹಣಕಾಸು ಇರಲಿ ಇಲ್ಲದೆ ಹೋಗಲಿ, ನಿಮಗೆ ಸಂಪೂರ್ಣವಾಗಿ ಕೊಡುವಂಥ ಜವಾಬ್ದಾರಿಯನ್ನು ನಾವೆಲ್ಲರೂ ಒತ್ಕೋತೀವಿ. ಕಟ್ಟಡದ ಕಾಮಗಾರಿಯನ್ನು ಯಾವುದೇ ಕಾರಣಕ್ಕೂ ಯಾವತ್ತೂ ನಿಲ್ಲಿಸಬೇಡಿ ಅಂತ ಅವರಲ್ಲಿ ನಾನು ಕಟ್ಟಡ ಕಟ್ಟೋದಕ್ಕೆ ಮುಂಚೆ ನಾನು ಮನವಿ ಮಾಡಿಕೊಂಡೆ. ಮಾತು ಕೊಟ್ಟರು, ನಡ್ಕೊಂಡ್ರು. ಅದು ಅವರ ದೊಡ್ಡತನ. ನಾನು ನಿಜವಾಗಿ ನಿಮ್ಮನ್ನು ಅಭಿನಂದಿಸ್ತೀನಿ. ಮತ್ತು ಇಷ್ಟು ವರ್ಷ ಯಾವುದೇ ಒಂದು ತೊಂದರೆ ಇಲ್ಲದೇ SV Babu ಅವರು ನಮಗೆ ನಿರ್ಮಾಪಕರ ಸಂಘಕ್ಕೆ ಒಂದು ಸೂರನ್ನು ಕೊಟ್ಟು ಅವರು ಕೂಡ ಇವತ್ತು ನಮ್ಮ ಜೊತೆ ಇದ್ದಾರೆ. ಹಾಗೆ ದಯಮಾಡಿ ಕಟ್ಟಡದ ಇದಕ್ಕೆ ನಮ್ಮ ಹೊಂಬಾಳೆ ಫಿಲಿಮ್ಸ್ ಅವ್ರನ್ನ ನಾನು ನೆನೆಸ್ಕೊಳ್ಳಬೇಕು. ಹೊಂಬಾಳೆ ಫಿಲಿಮ್ಸ್ನ ಹೋದ ತಕ್ಷಣ ಅವರು ನಮಗೆ ಸ್ಪಂದಿಸಂಥ ರೀತಿ, ಮೇಡಮ್ ದಯವಿಟ್ಟು ನಿಮ್ಗೆ ಹೇಳ್ತೀನಿ, ಅವರ ಸ್ಪಂದಿಸಂಥ ರೀತಿ ನಿಜವಾಗಿ ದೊಡ್ಡವರಲ್ಲಿ ದೊಡ್ಡ ಮನಸ್ಸಿರುತ್ತೆ ಅನ್ನೋದಕ್ಕೆ ಅವರು ನನ್ನ ಕಣ್ಮುಂದೆ ಸಾಕ್ಷೀಭೂತರಾಗಿ ನಿಂತರು. ಆ ಮಹನೀಯರೆಲ್ಲರೂ ನಾವು ಯಾರ್ಯಾರನ್ನ ಹೋಗಿ ಏನೇನು ಕೇಳಿದೀವೋ ಯಾರೂ ನಮಗೆ ಬರಿಗೈಲಿ ಕಳಿಸ್ಲಿಲ್ಲ, ಎಲ್ಲರೂ ಕೂಡ ಆಸರೆಯಾಗಿ ನಿಂತ್ಕೊಂಡ್ರು. ಇನ್ನು ಮುಂದೆ ನಾವು ಇವತ್ತು ತಂದಿರ್ಬೋದು, ಕಟ್ಟಡ ಕಟ್ಟಿರ್ಬೋದು ಅಂತ ಆ ಸಾಲನ ಬ್ಯಾಂಕು ಮತ್ತು ಮತ್ತೊಂದು ಕಡೆ ಇರೋದನ್ನು ತೀರಿಸುವಂಥ ಜವಾಬ್ದಾರಿಯನ್ನು ಕೂಡ ನಾವು ಹೊತ್ಕೋಬೇಕಾಗತ್ತೆ. ಆ ಕೆಲಸ ಬಹಳ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ಯಾರೇ ಅಧ್ಯಕ್ಷರು ಬಂದರೂ ಕೂಡ ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಸಾಲ ತರೋದು ಸುಲಭ, ತೀರಿಸೋದು ಬಹಳ ಕಷ್ಟ. ಆ ಕೆಲಸವನ್ನು ಎಲ್ಲ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಕೂಡ ಜವಾಬ್ದಾರಿಯನ್ನು ಹೊತ್ಕೊಂಡು ಒಂದು ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡಿದ್ವಿ ಅನ್ನೋ ಹೆಮ್ಮೆಯಿಂದ ನಾವೆಲ್ಲರೂ ಕೂಡ ಇವತ್ತು ಈ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ವಿ. ನನಗೆ ವಿಶೇಷವಾಗಿ ರಾಜ್ಕುಮಾರ್ ಅವರು ಅನ್ನದಾತ ಅಂತ ಕರೆದರು. ಏನು ಗೊತ್ತಿಲ್ಲ, ತಟ್ಟಂತ ಈ ಒಂದು ಕಟ್ಟಡ ಸಂಪೂರ್ಣವಾಗಿದೆ, ಅದು ಉದ್ಘಾಟನೆ ಆಗಬೇಕು, ಏಪ್ರಿಲ್ ಬರ್ತಾ ಇದೆ, ನನಗೆ ಗೊತ್ತಿಲ್ದಂಗೆ ಬಾಯಲ್ಲಿ ಬಂತು ಏಪ್ರಿಲ್ 24 ಯಾಕೆ ಮಾಡಬಾರ್ದು ಅಂತ. ಅದಕ್ಕೆಲ್ಲರೂ ಒಪ್ಕೊಂಡ್ರು, ಯಾರು ಅದಕ್ಕೆ ಇಲ್ಲ ಅನ್ನಲಿಲ್ಲ, ಎಲ್ಲರೂ ಒಪ್ಕೊಂಡು. ಈಗ ಕಮರ್ ಹೇಳ್ದಂಗೆ ಏನಾದರೂ ನಮ್ಮ ಅಧ್ಯಕ್ಷರು ಬಣಕಾರ್ ಅವ್ರು ಹೇಳ್ದಂಗೆ ಏನಾದರೂ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಮುಂದಕ್ಕೆ ಹೋಗ್ಬೋದು ಅಷ್ಟೇ. ವಿಶೇಷವಾಗಿ ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ದುಡಿದಂಥ ಎಲ್ಲ ಇದ್ರಿಗೆ ಕೆಲವು ಸಣ್ಣ ಪುಟ್ಟ, ಸಣ್ಣದಲ್ಲ ಹೇಳಬಾರ್ದು, ದಯಮಾಡಿ ನಾನು ಕೂಡ ಇವಾಗಲೇ ನೋಡಿದ್ದು ಮೇಡಮ್, ನಾನು ನಿಮ್ಮವನೊಬ್ಬನಾಗಿ ನಿಮ್ಮನ್ನು ನಮ್ಮ ನಿರ್ಮಾಪಕರ ಸಂಘದ ಪರವಾಗಿ ನಿಮ್ಮನ್ನು ನಾನು ಗೌರವಿಸ್ತೀನಿ ಮತ್ತು ಕ್ಷಮೆ ಕೇಳ್ತೀನಿ. ಏನೋ ಹಾಗೆ ಹಾಂ ಆಯಿತು ನೀವೇ, ಯಾಕೆಂದರೆ ಅದರಿಂದ ದಯಮಾಡಿ ಎಲ್ಲರೂ ಕೂಡ ಇವತ್ತು ವಿಶೇಷವಾಗಿ ನಾನು ನಮ್ಮ ಕಾರ್ಯದರ್ಶಿ ಪ್ರವೀಣ್ ಅವರು ಈ ಒಂದು ಕಟ್ಟಡಕ್ಕೆ ಸಂಪೂರ್ಣವಾದಂಥ ಶ್ರಮವನ್ನು ಪಟ್ಟಿದ್ದಾರೆ. ಅವ್ರ ಜೊತೆ ರಮೇಶ್ ಯಾದವ್ ಇರ್ಬೋದು, ಎಲ್ಲರೂ ಪ್ರತಿಯೊಬ್ಬರ ಹೆಸರು ಹೇಳೋಕ್ಕೋಗಲ್ಲ. ಮತ್ತೊಮ್ಮೆ ಎಲ್ರಿಗೂ ವಂದನೆಗಳನ್ನ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.